ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. So ಇವತ್ತು ಎಕ್ಸಿಬಿಷನ್ಗೆ, ಅಂದರೆ ಮೈಸೂರು ದಸರಾ ಎಕ್ಸಿಬಿಷನ್ಗೆ ಹೋಗಿದ್ದೊಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಹೋಗಲ್ಲ ಅಂತಲೇ ಫಿಕ್ಸ್ ಆಗಿಬಿಟ್ಟಿದ್ದಿದ್ದು. ನನ್ನ ಕಸಿನ್ ಸಿಸ್ಟರ್ ಪ್ಲ್ಯಾನ್ ಮಾಡಿದ್ಲು, ನನ್ನನ್ನು ಕೂಗಿದ್ಲು. ಬಟ್ ನಾನು ಅಯ್ಯೋ ಮೊದಲೇ ಲಾಸ್ಟ್ ವೀಕೆಲ್ಲ ತಲೆನೋವಿತ್ತಲ್ಲ ಅಂತ ಅಂದ್ಬಿಟ್ಟು, ಇನ್ನು ಇಂಥ ಪ್ಲೇಸ್ಗೆ ಹೋದರೆ ಇನ್ನೂ ಟ್ರಿಗರ್ ಆಗುತ್ತೆ ಅಂದ್ಬಿಟ್ಟು ನಾನು ಬೇಡ ಅಂತ ಹೇಳಿದೆ. ಆಮೇಲೆ ಅವಳು ಮತ್ತು ನಮ್ಮ ಅಕ್ಕ ಎಲ್ಲರೂ ಕೂಡ ಅವರು ರಜಾ ಇತ್ತಲ್ವ ಮಕ್ಕಳಿಗೆ, ಸೊ ಅದಕ್ಕೋಸ್ಕರ ಅದು ಅವತ್ತು ಬಿಟ್ಟರೆ ಇನ್ನೆಲ್ಲ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋದರು. ಸೊ ಲಾಸ್ಟ್ ಮೂಮೆಂಟಲ್ಲಿ ನನ್ನನ್ನು ಕೂಗಿದ್ರು, ಬಾ ಬಾ ಟಿಕೆಟ್ ತೊಗೊಂಡ್ಬಿಡ್ತೀನಿ ಬಾ ಅಂತ. ಸೊ ನಾನು ಲಾಸ್ಟ್ ಮೂಮೆಂಟಲ್ಲಿ ಬೇಡ ಬೇಡ ಅಂದ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರನ್ನ ಒಂಚೂರು ಡ್ರಾಪ್ ಮಾಡಿಬಿಡಿ ಅಂತಂದ್ಬಿಟ್ಟು ಹೋದೆ. 6:30 ಅಷ್ಟರಲ್ಲಿ ನಾನೇ ಲೇಟಾಗಿ ಹೋಗಿದ್ದು. ನಮ್ಮಮ್ಮ ನಂಗೆ ವೇಟ್ ಮಾಡ್ತಿದ್ರು, ಅವರೆಲ್ಲರೂ ಶಾಪಿಂಗ್ ಹೋಗ್ಬಿಟ್ಟಿದ್ರು. ಸೊ ಅವರೆಲ್ಲ ನೋಡಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡೆಲ್ಲ ಬಂದರು. ಅಲ್ಲಿ ತನಕ ನಾನು ನಮ್ಮಮ್ಮ ವೇಟ್ ಮಾಡ್ತಿದ್ವಿ. ಸೊ ಪಾಪನೂ ಕೂಡ ನಮ್ಮ ಜೊತೆಗೇ, ಅವಳಿಗೆ ಏನಾದ್ರು ತಿಂಡಿ ಗಿಂಡಿ ಕೊಡಿಸ್ಕೊಂಡು. ನೋಡಿ, ಇದು ಡೆಲ್ಲಿ ಹಪ್ಪಳ ಅಂತ ಹೇಳ್ತಾರೆ, ನಂಗೆ ತುಂಬ ಇಷ್ಟ ಇದು ಮೈಸೂರು ದಸರಾ ಎಕ್ಸಿಬಿಷನ್ಗೆ ಹೋಗ್ಬಿಟ್ರೆ. ಸೊ ಅದೊಂದೇ ಇದು ಮಾಡಿಬಿಟ್ಟು ಹೋದ್ವಿ. ಅದಾದಮೇಲೆ ನೋಡಿ ತುಂಬಾ ಕ್ರೌಡ್ ಅಂತ ಹೇಳ್ಬೋದು. ಯಾಕೆಂದರೆ ಸಂಡೇ ಹೋಗಿದ್ದಿದ್ದು ನಾವು, ಲಾಸ್ಟ್ ಸಂಡೇ. ಸೊ ಸಖತ್ ಕ್ರೌಡು. ನನಗೆ ಆ್ಯಕ್ಚುಲಿ ಇಷ್ಟೊಂದು ತುಂಬ ಕ್ರೌಡ್ ಇದ್ದಾಗ ಹೋಗೋಕೆ ಇಷ್ಟ ಆಗಲ್ಲ ಈ ಥರ ಪ್ಲೇಸ್ಗಳಿಗೆ. ಮಧ್ಯದಲ್ಲಿ ಮಾಮೂಲಿ ಡೇಸ್ ಇರುತ್ತಲ್ಲ, ಈಗ ಮಂಗಳವಾರ ಬುಧವಾರ ಅಂಥ ಡೇಸ್ಗಳಲ್ಲಿ ನನಗೆ ಇಷ್ಟ. ಯಾಕೆಂದರೆ ಅವಾಗ ಸ್ವಲ್ಪ ಕಡಿಮೆ ಜನ ಇರ್ತಾರೆ. ಸೊ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ಏಕೆಂದರೆ ಮಕ್ಕಳಿಗೆ ಇವಾಗ ರಜಾ ಇರೋದು ಇಂಪಾರ್ಟೆಂಟ್ ಅಲ್ವಾ. ಸಂಡೇಸ್ ಆದರೆ ಪರವಾಗಿಲ್ಲ, ಸ್ಯಾಟರ್ಡೇ ಸಂಡೇಸೇ ಅವ್ರಿಗೆ ರಜಾ ಇರೋದ್ರಿಂದ ಮಾಮೂಲಿ ಡೇಸಲ್ಲಿ ಮಕ್ಕಳಿಗೆ ಪ್ರಿಫರ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅವರೆಲ್ಲ ಪ್ಲ್ಯಾನ್ ಮಾಡಿದ್ರಲ್ಲ ಅಂದ್ಬಿಟ್ಟು ನಾನುವೇ ನನಗೆ ನನ್ನ ಮಗುಗೆ ಏನಕ್ಕೆ ಮಿಸ್ ಮಾಡೋದು ಅನ್ನೋ ಥರ. ಯಾಕೆಂದರೆ ಇದು ಆಫ್ಟರ್ 5 ಇಯರ್ಸು ನಾನು ಎಕ್ಸಿಬಿಷನ್ ಕಾಲಿಟ್ಟಿದ್ದು. ನಾನು ಮದುವೆ ಆದಾಗ್ಲಿಂದ ನಾನು ಹೋಗೇ ಇಲ್ಲ. ಯಾಕೆಂದರೆ ನನಗೂ ಈ ಥರ ಓವರ್ ಕ್ರೌಡ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ, ನಮ್ಮ ಮನೆಯವ್ರಿಗೂ ಕೂಡ ಈ ಥರ ಪ್ಲೇಸ್ಗಳು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರನೇ. ಸೊ ಅದಾದಮೇಲೆ ನೋಡಿ ಅಲ್ಲೊಂದು ಸ್ಟಾಲ್ಗೆ ನಾನು ಯಾವಾಗಲೂ ಅಷ್ಟೇ ಎಕ್ಸಿಬಿಷನ್ಗೆ ಹೋದಾಗ ಈ ಥರ ಏನಾದರೂ ಒಂದು ಸ್ಟಾಲ್ಸ್ ಇರುತ್ತಲ್ಲ, ಅಲ್ಲಿ ವಿಸಿಟ್ ಮಾಡೇ ಮಾಡ್ತೀನಿ. ಬರೀ ಶಾಪಿಂಗು ಮತ್ತು ಆಟ ಆಡೋದು ಅದಕ್ಕಿಂತ ಇದೊಂದು ಇನ್ಫಾರ್ಮೇಟಿವ್ ಆಗಿರುತ್ತಲ್ವ. ಸೊ ಅದಕ್ಕೆ ಒಂದು ಪ್ಲೇಸ್ಗಾದರೂ ನಾನು ವಿಸಿಟ್ ಮಾಡೇ ಮಾಡ್ತೀನಿ. ಸೊ ಇದು ಕೂಡ ಹೈನುಗಾರಿಕೆ, ಸೊ ಆ ಥರ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಅಂದರೆ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಬಗ್ಗೆ. ಸೊ ಮಕ್ಕಳು ಕೂಡ ನೋಡ್ದಂಗೆ ಆಗುತ್ತೆ, ಅಲ್ಲೆಲ್ಲ ಅನಿಮಲ್ಸ್ದು ಸ್ಟ್ಯಾಚ್ಯೂಸ್ ಇರುತ್ತಲ್ವ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಕೂಡ ಇಷ್ಟಪಟ್ಟು ಚೆನ್ನಾಗಿ ನೋಡಿದ್ರು. ಬಟ್ ಅಲ್ಲೇನು ಅಂದರೆ ಅಲ್ಲಿ ನೋಡಿ ಹಸುದು ಲಿವರು ಮತ್ತು ಮೇಕೆಯ ಭ್ರೂಣ ಅಂತ ಅವೆಲ್ಲನೂ ಇಟ್ಟಿದ್ರು ಲೈವ್ದು ಅದು. ಅದಕ್ಕೆ ಅದೆಲ್ಲ ನನಗೆ ನೋಡೋಕ್ಕೂ ಮೊದಲೇ ನನಗೆ ತಲೆನೋವು, ಇದೆಲ್ಲ ನೋಡಿದ್ರೆ ನಂಗೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ನೀವು ನೋಡ್ಕೊಂಬನ್ನಿ ಅಂದ್ಬಿಟ್ಟು ನಾನು ಮೇನ್ ಮೇನ್ ಆಗಿರೋದು ನೋಡ್ಕೊಂಬಂದ್ಬಿಟ್ಟೆ. ಸೊ ಅದಾದಮೇಲೆ ಪಾಪುನ ಮಕ್ಕಳನ್ನ ಇಲ್ಲಿ ಆಟ ಆಡ್ಸೋಕ್ಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು, ಯಾಕೆಂದರೆ ಇವಳು ಇದೇ ಫಸ್ಟ್ ಟೈಮು ಇದ್ರ ಮೇಲೆಲ್ಲ ಆಟ ಆಡ್ತಿರೋದು. ಸೊ ಅದಕ್ಕೆ ನನಗೊಂಚೂರು ಭಯ ಇತ್ತು. ಸೊ ಫಸ್ಟ್ ಟೈಮ್ ಆಗಿರೋದ್ರಿಂದ ಒಂದು ಚಿಕ್ಕದ್ರ ಮೇಲೇ ಕೂರ್ಸೋಣ ಟ್ರೈನ್ ಥರ, ಅದಾದಮೇಲೆ ನೋಡೋಣ ಅಂತಂದ್ಬಿಟ್ಟು ಆದಷ್ಟು ನಾನು ಸ್ಲೋ ಆಗಿರೋದನ್ನೇ ಪ್ರಿಫರ್ ಮಾಡಿದೆ. ಯಾಕೆಂದರೆ ನೋಡಿ ಇಲ್ಲೆಲ್ಲ ಕಾಸ್ಟ್ಲಿನೇ, ಒಂದೊಂದಕ್ಕೂ ಮಿನಿಮಮ್ ಅಂದರೂ 100 150 ಇಲ್ಲದೆ ಯಾವುದಕ್ಕೂ ಹೋಗೋಕ್ಕಾಗಲ್ಲ. ಮೊದಲೆಲ್ಲ ಇಲ್ಲಿ ನಮ್ಮ ತಂದೆ ವರ್ಕ್ ಮಾಡ್ತಿದ್ರಲ್ಲ, ಸೊ ಆವಾಗ ನಮ್ಮನ್ನು ಈಸಿಯಾಗಿ ನಾವು ಇದಕ್ಕೆಲ್ಲ ನಾನು ಅಂದರೆ ಆವಾಗೆಲ್ಲ ನಮ್ಮ ತಂದೆ ವರ್ಕ್ ಮಾಡ್ತಿದ್ದಾಗ ನಾವು ಆವಾಗಲೇ ಹೋಗ್ಬಿಡ್ತಿದ್ವಿ. ಸೊ ಅವರು ಇದೆಲ್ಲ ಕಾಂಟ್ರಾಕ್ಟ್ ತೊಗೊಂಡು ಪೇಂಟಿಂಗ್ ಎಲ್ಲ ಮಾಡ್ತಿದ್ರಲ್ಲ, ಸೊ ಆವಾಗ ನಮ್ಮನ್ನು ಹಂಗೆ ಬಿಡ್ತಾಯಿದ್ರು. ಸೊ ಇವಾಗ ಅವರು ಈ ಒಂದು ವರ್ಕ್ ತೊಗೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರನೇ ನಾವು ಎಲ್ಲದಕ್ಕೂ ಪೇ ಮಾಡಿಕೊಂಡೇ ಹೋಗಿದ್ದು. ಸೊ ಒಂದೊಂದಕ್ಕೂ ಕೂಡ 100 150, ಸೊ ಆ ಥರ ಇತ್ತು. ಸೊ ನೋಡಿ ಇದು ಸ್ವಲ್ಪ ಸ್ಲೋನೇ ಅಂತ ಹೇಳ್ಬೋದು, ಆದರೂ ಪರವಾಗಿಲ್ಲ, ಇವಳಿಗೊಂಥರ ರಿಫ್ರೆಶಿಂಗ್ ಸ್ಟಾರ್ಟಿಂಗ್ ಒಂದು ವಾರ್ಮ್ ಅಪ್ ಥರ ಆಗಲಿ ಅಂತ ಅಂದ್ಬಿಟ್ಟು ನಾನೇ ಪರವಾಗಿಲ್ಲ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಿದ್ದೆ. ನೋಡಿ ಅವಳು ನೋಡ್ತಾ ಇದ್ದಾಳೆ, ಇದೆಲ್ಲ ಹೊಸದು ಅವಳದು. ಸೊ ಅದಕ್ಕೆ ಅಲ್ಲಿ ನನ್ನ ಕಸಿನ್ ಸಿಸ್ಟರ್ ಇದ್ದಾಳಲ್ಲ, ಅವಳ ಮಗಳು ಪಕ್ಕದಲ್ಲಿದ್ದಾಳೆ. ಸೊ ಹಂಗೆ ಪಾಪನೊಂಚೂರು ಹಿಡ್ಕಮ್ಮ ಅಂತ ಹೇಳಿದ್ವಿ. ಪಾಪ ಅವಳುವೆ ಹಿಡ್ಕೊಂಡಿದ್ಲು ಅವಳನ್ನ ಬೀಳ್ದಿದಂಗೆ. ಅಂದರೆ ಬೀಳಲ್ಲ ಇವಳು ಅಷ್ಟೇ, ಏನು ಈ ಥರ ಒಂದೊಂದು ಪ್ಲೇಸ್ಗಳು ಕೂರ್ಸಿದ್ರೆ ಅಳ್ಳಾಡಲ್ಲ, ಹಂಗೆ ಕೂತಿರ್ತಾಳೆ. ಆದರೂ ಒಂದೊಂದು ಸರಿ ಕೋತಿ ಆಟಗಳು ಆಡ್ಬಿಡ್ತಾವಲ್ವ. ನೋಡಿ ಎಷ್ಟು ತುಂಬಾ ಸ್ಲೋ ಅಂತ ಹೇಳ್ಬೋದು. ಇನ್ನೊಂದು ಪಾಯಿಂಟ್ ಫಾಸ್ಟ್ ಆಗಿದ್ರು ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಸೊ ಈ ಥರ ಒಂದು ಟ್ರೈನು, ಅದ್ರ ಮೇಲೆಲ್ಲ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಯಾವಾಗಲೂ ಒಂದು ಸರಿ ಅಲ್ವಾ, ಓಕೆ, ಇಯರ್ಲಿ ಒನ್ಸು ಅಥವಾ ಇದು ಮುಗಿಯೋದ್ರೊಳಗೆ ಒಂದು ಸರಿ ಅಥವಾ ಎರಡು ಸರಿ ಹೋಗಿರ್ತೀವಿ ಅಷ್ಟೇ.
ನೋಡಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ಲು. ಸೊ ಅದೇ ಜೋಶಲ್ಲಿ ಎಲ್ಲಿ ಮುಂದೆ ಬಂದ್ಬಿಡ್ತಾಳೆ ನನಗೆ ಅದೇ ಟೆನ್ಷನು. ನಮ್ಮಮ್ಮ ನೀನು ಈ ಚಿಕ್ಕ ಪುಟ್ಟದಕ್ಕೆಲ್ಲ ಇದು ಮಾಡ್ಕೋತೀಯ ಅಂತಂತಾರೆ. ಆದ್ರೂ ನಮಗೇನೋ ಒಂಥರ ಫಸ್ಟ್ ಟೈಮ್ ಕೂತಿದ್ದಾಳೆ, ಸುಮ್ಮನೆ ಏನಕ್ಕೆ ಅಂತಂದ್ಬಿಟ್ಟು ಅಲ್ಲೂ ಮೊದಲೇ ಎಷ್ಟೊಂದು ನಾವು ಕೇಳಿರ್ತೀವಲ್ವ, ಏನಾದ್ರು ಬಿದ್ದಿದ್ಬಿಟ್ರೆ ಅಂತ ಅಂದ್ಬಿಟ್ಟು ಸ್ವಲ್ಪ ನಮ್ಮ ಕಾಳಜಿ ನಾವು ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರನೇ ಅವಳು ಇದ್ದಿದ್ದಕ್ಕೆ ಕೂರಿಸಿದ್ದು, ಇವಳೊಬ್ಬಳೇ ಆಗಿದ್ರೆ ಕೂರಿಸ್ತಿರ್ಲಿಲ್ಲ. ಸೊ ಎಂಜಾಯ್ ಮಾಡಿದ್ಲು. ಒಂದು ಅದೆಷ್ಟೋ ಒಂದು 5 ರೌಂಡ್ ಏನೋ ಬಂತು. ಸೊ ಅದಾದಮೇಲೆ ನಾವು ನಮ್ಮ ಬೇರೆ ಬೇರೆ ನೋಡಿ ಬಂದ್ಲು. ಅದಾದಮೇಲೆ ಆಮೇಲೆ ನಾವು ಕೂಡ ಬೇರೆ ಬೇರೆ ಯಾವುದಾದ್ರೂ ಈಗ ಜಾಯಿಂಟ್ ವೀಲ್ ಇರ್ಬೋದು, ಸೊ ಬ್ರೇಕ್ ಡ್ಯಾನ್ಸು, ಸೊ ಇಂಥವ್ ಮೇಲೆಲ್ಲ ನಾವು ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ಜಾಯಿಂಟ್ ವೀಲ್ ಬೇಡ, ಸೊ ಇದಕ್ಕೆ ಹೋಗ್ಬಿಡೋಣ, ಟೊರೊಟೊರೋಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಏಕೆಂದರೆ ಜಾಯಿಂಟ್ ವೀಲ್ ಸಖತ್ ರಶ್ ಇತ್ತು. ಸೊ ನನಗೆ ಸ್ವಲ್ಪ ಭಯ, ತುಂಬ ಹೈಟ್ ಅಲ್ವಾ, ಹೈಟಿಂದ ನಮ್ಮ ಮನೆಯವರು ಇದ್ರ ಮೇಲೆ ಮೊದಲೇ ತಲೆನೋವು ಅಂತೀಯ, ನೀನು ಇಲ್ಲೆಲ್ಲ ಕೂತ್ಕೊಂಡು ಇನ್ನೂ ಜಾಸ್ತಿ ಮಾಡ್ಕೋತೀಯ ಅಂತ ಬೈತಾಯಿದ್ರು. ಏಕೆಂದರೆ ಅವ್ರಿಗೆ ವೀಡಿಯೋ ಕಾಲ್ ಮಾಡಿದ್ದೆ ಅವಾಗ. ಸೊ ಇಲ್ಲಂತೂ ಫೋನ್ ಮುಟ್ಟೋಕ್ಕಾಗುತ್ತಾ, ಅಯ್ಯಪ್ಪ ಎಷ್ಟು ಫಾಸ್ಟಾಗಿ ತಿರುಗುತ್ತೆ ಅಂತ ಅಂದರೆ, ನಾವು ಚಿಕ್ಕದ್ರಿಂದ ಎಲ್ಲನೂ ಆಡ್ಬಿಟ್ಟಿದ್ದೀವಿ ಬಿಡಿ. ಏಕೆಂದರೆ ಇಲ್ಲಿದ್ದಿದ್ದ ಪ್ರತಿಯೊಂದು ಐಟಮ್ಸ್ಗಳು ಯಾವುದನ್ನು ನಾವು ಎಂಜಾಯ್ ಮಾಡಿಲ್ಲ ಅನ್ನೋಂಗಿಲ್ಲ, ಎಲ್ಲದನ್ನು ನಾವು ಅಟೆಂಡ್ ಮಾಡಿದ್ದೀವಿ, ಎಲ್ಲನೂ ಆಡಿದ್ದೀವಿ. ನಾನು ನನ್ನ ಕಸಿನ್ಸು ಎಲ್ಲರೂ ಕೂಡ ಬಂದುಬಿಟ್ರೆ. ಸೊ ಇದಕ್ಕೆ ನಮ್ಮ ಅಕ್ಕ ಬರಲಿಲ್ಲ, ಅವಳು ಬೇಡಪ್ಪ ವಾಮಿಟಿಂಗ್ ಸೆನ್ಸೇಷನ್ ಥರ ಆಗುತ್ತೆ ನನಗೆ ಅಂತ ಅಂದ್ಬಿಟ್ಟು ಬೇಡ ಅಂತಂದ್ಲು. ಸೊ ಅದಕ್ಕೆ ನಾನು ಮತ್ತು ನನ್ನ ಕಸಿನ್ ಇಬ್ಬರು ಕೂತ್ಕೊಂಡ್ವಿ ಇಲ್ಲಿ, ಮತ್ತು ನಮ್ಮ ಅಕ್ಕನ ಮಗಳೊಬ್ಳು. ಚಿಕ್ಕವಳನ್ನ ಅಲೋ ಮಾಡಲಿಲ್ಲ, ಏಕೆಂದರೆ ಅವಳು ಇನ್ನೂ ಚಿಕ್ಕವಳು ಅಂತ ಅಂದ್ಬಿಟ್ಟು. ಸೊ ಬಿಫೋರ್ ಅವಳಿಗೆ ಇವಾಗ 8 ಇಯರ್ಸ್ ಅನಿಸುತ್ತೆ. ಸೊ 10 ಇಯರ್ಸ್ ಒಳಗಡೆ ಇರೋರನ್ನ ಬಿಡಲ್ಲ ಅಂತ ಅಂದ್ಬಿಟ್ಟು. ಸೊ ದೊಡ್ಡವಳೊಬ್ಳು ಮತ್ತು ನಾನು ಮತ್ತು ನನ್ನ ಕಸಿನ್ 3 ಜನನೂ ಇದ್ರ ಮೇಲೆ ಕೂತ್ಕೊಂಡ್ವಿ. ಇದು ಹಿಂಗೆ ತಿರ್ಗೋದು ನೋಡ್ಬಿಟ್ಟು ಎಷ್ಟೊಂದು ಜನ ಬರಲ್ಲ ಹೆದ್ರುಕೊಂಡು, ಬಟ್ ಅಂತ ಒಳ್ಳೆ ಥ್ರಿಲ್ ಇರುತ್ತೆ ಒಟ್ಟಿನಲ್ಲಿ ಇದರಲ್ಲಿ.
ನೋಡಿ, ಕೊನೆಗೂ ಅದು ಮುಗೀತು. ಸೊ ಇದಂತೂ ತುಂಬಾ ಒಂಥರ ಫಸ್ಟ್ ಟೈಮ್ ಕೂತ್ಕೊಳ್ಳೋರ್ಗಂತೂ ಭಯ ಆಗುತ್ತೆ ಅಂತ ಹೇಳ್ಬೋದು. ಬಟ್ ನಮ್ಮ ಅಕ್ಕನ ಮಗಳು ಫಸ್ಟ್ ಟೈಮ್ ಕೂತಿದ್ರು ಅವಳೇನು ಅಷ್ಟೇನು ಭಯ ಪಡಲಿಲ್ಲ. ಏಕೆಂದರೆ ತುಂಬಾ ಅದು ಕ್ರಾಸಾಗಿ ಹೋಗುತ್ತಲ್ಲ, ತುಂಬ ಹೈಟಿಂದ ಕ್ರಾಸಾಗಿ ಡೌನ್ ಬರೋಂಗಾಗುತ್ತೆ. ಸೊ ತಲೆನೋವು ಒಂಥರ ತಲೆ ಸುತ್ತು ಬರೋಂಗಾಗುತ್ತೆ. ಒಬ್ಬೊಬ್ಬರು ಅಲ್ಲಿ ವಾಮಿಟ್ ಮಾಡ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಸೊ ಹೋಗಿದ್ದ ತಕ್ಕಂಗೆ ಅಟ್ಲೀಸ್ಟು ಒಂದು ಸ್ವಲ್ಪನಾದರೂ ಎಂಜಾಯ್ ಮಾಡಬೇಕಲ್ವ? ಇಲ್ಲ ಅಂತಂದರೆ ಸುಮ್ಮನೆ ಹೋಗಿದ್ದು ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಮಕ್ಳಿಗೂ ಒಂದೆರಡು ಐಟಮ್ಸ್ ಮೇಲೆ ಕೂರಿಸಿ ನಾವು ಕೂಡ ಆಟ ಆಡಿಕೊಂಡು ಬರ್ಬೋದು. ಸೊ ಇದನ್ನೆಲ್ಲ ನೋಡಿದ್ರೆ ಇನ್ನೊಂದು ಸರಿ GRSಗೆ ಹೋಗೋಣ ಅಂತ ಅನ್ನಿಸ್ತು ನಮಗೂ. ಸೊ ಫ್ರೀ ಮಾಡ್ಕೊಳ್ಳೋಣ, ನಮಗೂ ಫ್ರೀ ಇರಬೇಕು, ಮಕ್ಳಿಗೂ ಫ್ರೀ ಇರಬೇಕಲ್ವ ಅಂತ ಅಂದ್ಬಿಟ್ಟು. ಸೊ ಅದೊಂದು ಪ್ಲ್ಯಾನ್ ಇದೆ, ನೋಡೋಣ ಯಾವಾಗಾದ್ರೂ ಫ್ರೀ ಆದರೆ ಸರಿಯಾಗುತ್ತೆ. ಯಾಕೆಂದರೆ ಅಲ್ಲಿ ಹೋಗ್ಬಿಟ್ರೆ ವರ್ತ್ ಅಂತ ಹೇಳ್ಬೋದು, ಇದಕ್ಕಿಂತ ವರ್ತ್ ಇರುತ್ತೆ ಅಂತ. ಸೊ ನೋಡೋಣ, ಏನೋ ಪ್ಲ್ಯಾನ್ ಮಾಡಿರ್ತೀವಿ, ಅದು ಯಾವಾಗ ಕ್ಲಿಕ್ ಆಗುತ್ತೋ ಆ ಟೈಮಲ್ಲೇ ಆಗಬೇಕು. ಸೊ ಅದಾದಮೇಲೆ ನಮ್ಮದೆಲ್ಲ ಇದೆಲ್ಲ ಮುಗೀತು. ನೋಡಿ ಎಷ್ಟು ನನಗಂತೂ ಸ್ಟಾರ್ಟಿಂಗ್ ಅಂತೂ, ಅದಾದಮೇಲೆ ಸ್ವಲ್ಪ ಇದಾಗ ಪರವಾಗಿಲ್ಲ, ಬಟ್ ಸ್ಟಾರ್ಟಿಂಗ್ ಅಂತೂ ತಲೆ ಸುತ್ತ ಬರೋಂಗಾಗುತ್ತೆ. ಸೊ ಇಲ್ಲಿ ಮುಗಿಸ್ತ್ವಿ. ಮುಗಿಸ್ಕೊಂಡು ನೆಕ್ಸ್ಟ್ ಇನ್ಯಾವುದಾದ್ರೂ ಇನ್ನೊಂದು, ನಾವು ಎರಡು ಐಟಮಲ್ಲಿ ಕೂತ್ಕೊಂಡ್ವಿ ಅಷ್ಟೇ, ಇದು ಮತ್ತು ಬ್ರೇಕ್ ಡ್ಯಾನ್ಸು. ಬ್ರೇಕ್ ಡ್ಯಾನ್ಸ್ ಏನಿಲ್ಲ, ಇದ್ರಷ್ಟೇನೂ ಇದಿಲ್ಲ, ಅದು ಕೂಡ ಚೆನ್ನಾಗಿ ಏನೋ ಚೆನ್ನಾಗಿ ಮೂಮೆಂಟ್ಸ್ ಎಲ್ಲ ಚೆನ್ನಾಗಿದೆ ಅದುವೇ. ಬಟ್ ಇದರಷ್ಟು ಭಯಂಕರ ಏನಲ್ಲ ಇದು. ಇದು ನಮ್ಮ ಅಕ್ಕನ ಮಕ್ಕಳು ನಾವು ಎಲ್ಲ ಕೂತಿದ್ವಿ.
ಜಾಲಿ ಜಾಲಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತೆಲ್ಲ ಮೈಸೂರು ದಸರಾ ಎಕ್ಸಿಬಿಷನ್ ಅಲ್ಲಿ ಇದ್ದೀವಿ. ಹಾಯ್ ಮಾಡೆ.
ಹಾಯ್.
ಇವಳು ನನ್ನ ತಂಗಿ ಚಂದನ ಅಂತ. ಅಲ್ಲಿ ನೋಡಿ ನಮ್ಮ ಅಕ್ಕನ ಮಗಳು ಹಂಸಿನಿ, ನಮ್ಮ ಅಕ್ಕ ಇನ್ನೊಬ್ಳು.
Hi hi hi.
ಎಲ್ರು ಇಲ್ಲೇ ಇದೀವಿ.
ಹಾಯ್. ಜಾಲಿ ಜಾಲಿ.
ಬಂದ್ರಾ? ಸರಿ, ಇವಾಗ ಆನ್ ಮಾಡ್ತಾರೆ, ನಾವು ಫೋನ್ನ ಒಳಗಡೆ ಇಟ್ಕೊಂಡ್ಬಿಡ್ತೀವಿ.
ಬಾಯ್ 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 ಬಾಯ್. ಇತ್ತ ಇಬ್ರು ಕೂಗ್ಬೇಕು ಗೊತ್ತಾ, ಕೂ ಅಂತ.
ಅವಳನ್ನ ಕೈ ಹಿಡ್ಕೋಬೇಕು ಇತ್ತ.
ಇದೇ ಖುಷಿ ಕಣದ ಅವ್ರಿಗೆ ಕಣಕ್ಕ.
ಅದು ಸುಮ್ಮನೆ ವೇಸ್ಟ್ ಆಯ್ತು.
ಬೇಡ ಬೇಡ, ಕಿರ್ಚ್ಬೇಡಿ, ಸುಮ್ಮನೆ ಅದೇ
ಸೊ ನೋಡಿ, ಮಕ್ಕಳು ಇನ್ನೊಂದು ಐಟಮಲ್ಲಿ ಕೂರ್ಸೋಣ ಅಂದ್ಬಿಟ್ಟು ಕೂರಿಸಿದ್ವಿ. ಯಾಕೆಂದರೆ ಇವಳಿಗೆ ಇದು ಹೊಸ್ದಾಗಿದ್ರು ಪಾಪ ನನ್ನ ಕಸಿನ್ ಮಗಳಿಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ಅದು ಸುಮ್ಮನೆ ಒಂದು ರೌಂಡ್ ಹೊಡಿತು ಅಷ್ಟೇ. ಸೊ ನಮ್ಮ ಪಾಪಗೆ ಅದು ವಾರ್ಮ್ ಅಪ್ ಥರ ಆಯಿತು. ಸೊ ಅದಕ್ಕೇ ಇದ್ರ ಮೇಲೆ ಕೂರಿಸ್ಬಿಡೋಣ ಅಂದ್ಬಿಟ್ಟು ಕೂರಿಸಿದ್ವಿ. ಅವಳು ಕೂಡ ಪಾಪನೂ ಕೂಡ ಏನಿಲ್ಲ, ಇಷ್ಟಪಟ್ಟೆ ಕೂತ್ಕೊಂಡ್ಳು. ಮತ್ತು ಗಟ್ಟಿಯಾಗಿ ಇಟ್ಕೊಂಡಿರಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಸೊ ಅದಾದಮೇಲೆ ಎಲ್ಲ ಮುಗಿಸಿದ್ವಿ. ಇಷ್ಟೇ ಆಟ ಆಡಿಸಿದ್ದು. ಸೊ ಜಾಸ್ತಿನೂ ಬೇಡ, ಸುಮ್ಮನೆ ಓವರ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಒಂದೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಬಂದ್ವಿ. ಅಲ್ಲೇ ಊಟ ಮಾಡ್ಕೊಂಬರೋಣ ಅಂತಂದ್ಬಿಟ್ಟು ಅಲ್ಲಿ ಊಟ ಮಾಡಿದ್ವಿ. ಬಟ್ ಊಟ ನಮ್ಗೆ ಇಷ್ಟ ಆಗಲಿಲ್ಲ. ಎಲ್ಲ ಗೊತ್ತಿರುತ್ತಲ್ವ ಯಾವ ರೀತಿ ಇರುತ್ತೆ ಎಕ್ಸಿಬಿಷನ್ಸ್ಗಳಲ್ಲಿ ಅಂತಂದ್ಬಿಟ್ಟು ಎಲ್ಲ ಸೈಡ್ ಸ್ನ್ಯಾಕ್ಸ್ ಥರ ತೊಗೋಬೇಕು ಹೊರತು ರೈಸ್ ಐಟಮ್ ತೊಗೊಂಡ್ರೆ ಚೆನ್ನಾಗಿರಲ್ಲ. ಇದು ಆ್ಯಕ್ಚುಲಿ ನಾವು ಇನ್ನೂ ಹಬ್ಬಕ್ಕೆ ಮುಂಚೆನೇ, ಅಂದರೆ ಕಾರ್ತಿಕ ಶುರು ಆಗೋಕ್ಕಿಂತ ಮುಂಚೆನೇ ಹೋಗಿದ್ದಿದ್ದರಿಂದ ನಾವು ಅಲ್ಲಿ ನಾನ್ ವೆಜ್ ತೊಗೊಂಡ್ವಿ. ಬಟ್ ಅದು ಕಬಾಬ್ ಒಂದು ಚೆನ್ನಾಗಿತ್ತು ಅಷ್ಟೇ, ಬಟ್ ರೈಸ್ ಐಟಮ್ಮು ನನಗಿಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ನೋಡಿ, ಇದು ಹಳೇದು ಅರಮನೆ, ಮೈಸೂರು ಅರಮನೆದು ಒಂದು ಮಾಡೆಲ್ಲು. ಸೊ ಅದು ಕೂಡ ಚೆನ್ನಾಗಿ ಮಾಡಿದ್ರು. ಬಟ್ ಅಲ್ಲಿ ಹೋಗೋಕ್ಕೆ, ಒಳಗಡೆ ಹೋಗೋಕ್ಕೆ ನಮಗೆ ಟೈಮ್ ಇರಲಿಲ್ಲ. ಆಲ್ರೆಡಿ 10 o'clock ಆಗಿಬಿಟ್ಟಿತ್ತು, ಇನ್ನೇನು ಕ್ಲೋಸಿಂಗ್ ಟೈಮ್ ಅಲ್ವಾ. ಸೊ ಇವಾಗ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ದಿನ ಸ್ಟಾಲ್ಸ್ಗೂ ಅಂಥವಕ್ಕೆ ಬರೋಣ. ಮತ್ತು ನಾನು ಏನು ಶಾಪಿಂಗ್ ಮಾಡಿಲ್ವಲ್ಲ, ಸೊ ನೋಡೋಣ. ನಮ್ಮಮ್ಮ ನೀನು ಇನ್ನೊಂದು ಸರಿ ಬಾ, ಇಲ್ಲಾಂದರೆ ಈ ಅವ್ರು ಬರೋ ತನಕ ಹೋಗಿದ್ದು ಬಾ, ಏನು ಬೇಕು ತಗೋ ಅಂತ ಹೇಳಿದ್ರು ಸಾಯಂಕಾಲ. ಬಟ್ ನಾನೇ ಹೋಗಲಿಲ್ಲ. ಸೊ ಹೋದ್ರು ಮಿನಿಮಮ್ ಅಂದರೂ 1 ಅವರ್ ಮೇಲೆ ಬೇಕು, ಏನೇನು ಬೇಕು ಅಂತ ನೋಡ್ಕೊಂಡು ತೊಗೊಂಡ್ರೆ. ಸೊ ಇನ್ನೊಂದು ದಿನ ಫ್ರೀ ಆದಾಗ ಬರೋಣ, ಈ ಕ್ರೌಡಲ್ಲಿ ಬೇಡ ಅಂತಂದ್ಬಿಟ್ಟು. ಸೊ ಲಾಸ್ಟಲ್ಲಿ ಬರಬೇಕಾದ್ರೆ ಅಲ್ಲಿ ಎಂಟ್ರೆನ್ಸ್ ಹತ್ರ ಒಂದು ಫೋಟೋ ತೊಗೊಂಡು ಬಂದ್ವಿ. ಬಟ್ ಅರೇಂಜ್ಮೆಂಟ್ಸ್ ಎಲ್ಲ, ಲೈಟಿಂಗ್ ಅರೇಂಜ್ಮೆಂಟ್ಸ್ ಅಂತೂ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸೊ ನಮ್ಮ ಕಸಿನ್ನು ಅವ್ರ ಹಸ್ಬೆಂಡ್ ಬಂದಿದ್ದರು, ಅವ್ರ ಜೊತೆಗೆ ಹೋದರು. ಅದಾದಮೇಲೆ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಬರ್ತಿದ್ರು, ಬಟ್ ಅವ್ರಿಗೆ ತಿರ್ಗಾ ಬರೀ ಕರ್ಕೊಂಡು ಹೋಗೋಕ್ಕೇ ಬನ್ನಿ ಅಂತಂದರೆ ಸುಮ್ಮನೆ ಅಲ್ಲಿಂದ ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಮಾಡ್ಕೊಂಬರ್ತಾರೆ. ಸೊ ಅದ್ರ ಬದಲು ಎಲ್ಲರೂ ಜಾಸ್ತಿ ಇದ್ರಲ್ಲ ಜನಗಳು, ನಮ್ಮ ಆಂಟಿನೂ ಇದ್ದರು. ಸೊ ಅದಕ್ಕೇ ನಾವು ಬುಕ್ ಮಾಡ್ಕೊಂಡು ಬಂದ್ಬಿಟ್ವಿ. ಸೊ ನಾನು ಮಿನಿ ಕ್ಯಾಬ್ನೇ ಬುಕ್ ಮಾಡಿಬಿಟ್ಟೆ. ಸುಮ್ಮನೆ ಆಟೋ ಆದರೆ ಎರಡೆರಡು ಬುಕ್ ಮಾಡ್ಬೇಕು, ಅದ್ರ ಬದಲು ಒಂದು ಕಾರ್ ಬುಕ್ ಮಾಡಿಬಿಟ್ರೆ ಎಲ್ಲರೂ ಕೂಡ ಹೋಗ್ಬೋದು ಅಂತ ಅಂದ್ಬಿಟ್ಟು ನಾವು ಬುಕ್ ಮಾಡ್ಕೊಂಬಂದ್ವಿ. ನಮ್ಮ ಮನೆಯವರು, ನಾವೆಲ್ಲರೂ ಒಟ್ಟಿಗೆ ನಮ್ಮ ಅಕ್ಕನ ಮನೆ ಹತ್ರ ಹೋಗ್ಬಿಟ್ವಿ. ಸೊ ನಮ್ಮ ಮನೆಯವರು ಅಲ್ಲಿಗೆ ಬಂದು ನನ್ನನ್ನು ಪಿಕ್ ಮಾಡ್ಕೊಂಬಂದರು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಎಕ್ಸಿಬಿಷನ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದ ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ಅಲ್ಲಿಂದ ಬಂದಮೇಲೆ ಆ್ಯಸ್ ಯೂಶುವಲ್ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಾಗುತ್ತೆ. ನೋಡಿ, ಈ ಕವರು ಪ್ಲಾಸ್ಟಿಕ್ ಕವರ್ ಬ್ಯಾನ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಕವರ್ನ ಬಟ್ಟೆ ಕವರ್ ಕೊಟ್ಟಿದ್ದರು. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye, take care.